ಇದು ಬಿಯರ್ಗೆಲ್ಲ ಸರ್, ಓನ್ಲಿ ಸಿಕ್ಸ್ ಮಂತ್ಸ್ ಮಾತ್ರ ವ್ಯಾಲಿಡಿಟಿ ಇರುತ್ತೆ ಡೇಟ್ ಆಫ್ ಮ್ಯಾನುಫ್ಯಾಕ್ಚರ್.
ತಾಳಿ ಮೇಡಮ್.
ಮತ್ತು ಇದಕ್ಕೆಲ್ಲ ಏನು ವ್ಯಾಲಿಡಿಟಿ ಇಲ್ಲ. ಒಂದು ಬೇರೆ ಇದಕ್ಕೆ.
ಬ್ರೋ, ಖಾಲಿ ಖಾಲಿ ಪ್ಯಾಕ್
ಯಾಕೆಂದರೆ ಇದು ಎಲೆಕ್ಷನಲ್ಲಿ ಈಗಂತೂ ವೆರಿ ರೇರ್. ಯಾಕೆ ಅಂದರೆ ಸರ್, ಅವ್ರು ಅವ್ರಿಗೂ ಅವೇರ್ನೆಸ್ ಇದೆ.
ಕಟ್ ಮಾಡಿ ಅಷ್ಟೇ.
ಸೊ ಆಮೇಲೆ ಎಲೆಕ್ಷನ್ ಟೈಮಲ್ಲಿ ಸಿಕ್ಕಿದ್ರು ಬೇಲ್ ಸಿಗಲ್ಲ, ಮತ್ತು ಸೊ ಸುಮ್ಮನೆ ತೊಂದರೆ, ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ ಅಂತ. ಅಲ್ಲ ಸರ್, ಇದು ಪತ್ರಿಕೆ
ನಮ್ಮ ಮೀಡಿಯಾದವ್ರು
ಅಂದರೆ ಮೀಡಿಯಾ ಸಮಕ್ಷಮ ಮಾಡೋದು ಸರ್.
ಸರ್, ಅಲ್ಲಿ ಎಲ್ಲ ಒಂದು ಮೇಡಮ್, ಮೇಡಮ್ ಇಲ್ಲಿ ಬನ್ನಿ.
ಬಕೆಟ್
ಹಾಂ ಸರ್, ಬಕೆಟ್ ಆಯ್ತು ಸರ್.
ಇಲ್ಲ, ಈಗೇನು ಬೇಡ, ಸುಮ್ಮನೆ ಇದಾಗುತ್ತೆ.
ಬನ್ನಿ ಮೇಡಮ್, ಸ್ವಲ್ಪ
ಇದು ಬಿಯರ್ಗೆಲ್ಲ ಸರ್, ಓನ್ಲಿ ಸಿಕ್ಸ್ ಮಂತ್ಸ್ ಮಾತ್ರ ವ್ಯಾಲಿಡಿಟಿ ಇರುತ್ತೆ ಡೇಟ್ ಆಫ್ ಮ್ಯಾನುಫ್ಯಾಕ್ಚರ್.
ತಾಳಿ ಮೇಡಮ್.
ಮತ್ತು ಇದಕ್ಕೆಲ್ಲ ಏನು ವ್ಯಾಲಿಡಿಟಿ ಇಲ್ಲ. ಒಂದು ಬೇರೆ ಇದಕ್ಕೆ
ಬ್ರೋ, ಖಾಲಿ ಖಾಲಿ ಪ್ಯಾಕ್
ಸರ್, ಅದೊಂದು ಕೊಡೋಣ.
ಸರ್, ತಗೊಳ್ಳಿ ಸರ್, ತಗೊಳ್ಳಿ.
ಪ್ಲಾಸ್ಟಿಕ್ ಬಾಟಲಲ್ಲಿ ಬರ್ತಾ ಇಲ್ಲ. ಪ್ಲಾಸ್ಟಿಕ್ ಬಾಟಲಲ್ಲಿ ಏರ್ ಪಾಸ್ ಆಗಿಲ್ಲ, ಅಂದರೆ ಏರ್ ಪಾಸ್ ಆಗಿಲ್ಲ, ಫುಲ್ಲು ಪೂರ್ತಿ ತುಂಬಿದ್ರೆ ಫುಲ್ಲು ಏರ್ ಟೈಟ್ ಆಗಿರೋದು ಇನ್ನೂ ತುಂಬ. ಈ ದಿನ ಚನ್ನರಾಯಪಟ್ಟಣ ವಲಯ ವ್ಯಾಪ್ತಿಯಲ್ಲಿ ವಶಪಡಿಸಿಕೊಂಡಿರ್ತಕ್ಕಂಥ ಹಳೆಯ ಮೂವತ್ತೊಂದು ಅಬಕಾರಿ ಪ್ರಕರಣಗಳಲ್ಲಿ ಸುಮಾರು ಇನ್ನೂರ ನಲವತ್ತಾರು ಲೀಟರ್ ಮದ್ಯ, ಇಪ್ಪತ್ತು ಪಾಯಿಂಟ್ ಏಳು ಆರು ಲೀಟರ್ ಬಿಯರ್ ಮತ್ತು ಹದಿನೈದು ಲೀಟರ್ ಸೇಂದಿಯನ್ನು ನಾಶಪಡಿಸ್ತಕ್ಕಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಈ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ಚನ್ನರಾಯಪಟ್ಟಣದವರು ಮತ್ತು ನಮ್ಮ ವಲಯ ನಿರೀಕ್ಷಕರು ಹಾಜರಿದ್ದಾರೆ.
ಆ, ಇದು ಸುಮಾರು ಒಂದೂವರೆ ವರ್ಷದಿಂದ ಅವು ಹಳೆಯ ಪ್ರಕರಣಗಳಾಗಿರ್ತವೆ. ಸೊ ಈ ಒಂದು ನಾಶಪಡಿಸ್ತಕ್ಕಂಥ ಪ್ರಕ್ರಿಯೆಗೆ ನಮ್ಮ ಅಬಕಾರಿ ಉಪ ಆಯುಕ್ತರು ಹಾಸನ ಮತ್ತು ಪ- ಪ್ರಾಧಿಕ ಅಧಿಕೃತ ಪ್ರಾಧಿಕೃತ ಅಧಿಕಾರಿಗಳು ಅವರು ಆ ಆದೇಶದಂತೆ ಈ ಒಂದು ನಾಶಪಡಿಸ್ತಕ್ಕಂಥ ಪ್ರಕ್ರಿಯೆ ನಡೀತಾ ಇದೆ. ಇದರ ಮೌಲ್ಯ ಸುಮಾರು ಒಂದೂವರೆ ಲಕ್ಷ ಆ, ಮದ್ಯದ ಬೆಲೆ.